Welcome back to my channel. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ಹೋಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶ್ರೀ ಹೈಸೇರಿ ಚನ್ನಪಟ್ಟಣ ವುಡನ್ ಟಾಯ್ ಶಾಪಿಗೆ ಇವತ್ತು ನಾವು ವಿಸಿಟ್ ಮಾಡಿದ್ವಿ. ಚನ್ನಪಟ್ಟಣದಿಂದ ಬರೋ ದಾರಿನಲ್ಲಿ ಟಾಯ್ ಶಾಪ್ ಕಾಣಿಸ್ತು. ಈ ಟಾಯ್ ಶಾಪಲ್ಲಿ ನಮ್ಮ ಮನೆಯವರು ನನ್ನ ಮಗ ಹುಟ್ಟಾದ ಮೇಲೆ ಒಂದು ಟಾಯ್ಸ್ ತೊಗೊಂಡು ಬಂದಿದ್ದರು. ಭಾಳಷ್ಟು ಚೆನ್ನಾಗಿತ್ತು, ಇನ್ನೂ ಕೂಡ ಹಾಗೇ ಇದೆ. ಮತ್ತು ನಾನು ಟಾಯ್ ಶಾಪಲ್ಲಿ ಏನೆಲ್ಲ ಇದೆ ಅಂತ ನೋಡೋಕ್ಕೆ ಅಂತ ಹೋಗಿದ್ದಾಗ ಎಷ್ಟೆಲ್ಲ ವೆರೈಟಿ ಟಾಯ್ಸಸ್ ಸಿಕ್ಕಿದೆ ಅಂದರೆ ಭಾಳಷ್ಟು ಖುಷಿ ಆಗ್ತಾಯಿತ್ತು ನೋಡ್ತಾ ಇದ್ದಾಗ. ನಿನ್ನ ಕೊಂಡಾಡಬೇಕು ಮರಗೊಂಬೆ ಅಂತ ಹೇಳ್ತಾ ಇವತ್ತು ಚನ್ನಪಟ್ಟಣದ ಗೊಂಬೆಗಳನ್ನು ಗುಣಗಾನ ಮಾಡುವಂಥ ಸಮಯ ಆಗಿದೆ. ಬನ್ನಿ, ಚನ್ನಪಟ್ಟಣದ ಗೊಂಬೆಗಳನ್ನು ನೋಡಿ, ಗೊಂಬೆಗಳ ವಿಚಾರವನ್ನು ನಾವು ತಿಳಿದುಕೊಳ್ಳೋಣ. ಹಾಗೆ ಚನ್ನಪಟ್ಟಣದ ಗೊಂಬೆಗಳಲ್ಲಿ ಏನಿದೆ ಸ್ಪೆಷಾಲಿಟಿ ಅನ್ನೋದನ್ನು ನಿಮಗೆ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೈಸರ್ಗಿಕ ಬಣ್ಣಗಳಿಂದ ಗೊಂಬೆಗಳನ್ನು ತಯಾರಿಸ್ತಾರೆ ಮತ್ತು ಕೈಗಳಿಂದ ಕಸೂತಿ ಕೆಲಸಗಳನ್ನು ನಿರ್ವಹಣೆ. ಅದಲ್ಲದೆ ಆಲೆ ಮರದಿಂದ ಗೊಂಬೆಗಳನ್ನು ಉತ್ಪಾದನೆ ಮಾಡ್ತಾರೆ. ಈ ಗೊಂಬೆಗಳಲ್ಲಿ ಕೆಮಿಕಲ್ಸ್ನ ಬಳಸೋದೇ ಇಲ್ಲ, ಕೆಮಿಕಲ್ ಫ್ರೀ ಗೊಂಬೆಗಳು ಅಂತಲೂ ಹೇಳಬಹುದು. ಆಲೆ ಮರಗಳಿಂದ ತಯಾರಾಗುವ ಚನ್ನಪಟ್ಟಣದ ಗೊಂಬೆಗಳಲ್ಲಿ ಅರಗು ಮತ್ತು ನೈಸರ್ಗಿಕ ಬಣ್ಣಗಳನ್ನಷ್ಟೇ ಬಳಸ್ಕೊಳ್ತಾರಂತೆ. ತರಕಾರಿಗಳ ಬಣ್ಣಗಳಿಂದ ಮಾತ್ರ ಈ ಗೊಂಬೆಗಳಿಗೆ ಬಣ್ಣಗಳನ್ನು ಉಪಯೋಗಿಸ್ತಾರೆ. ಹಾಗಾಗಿ ಕೆಮಿಕಲ್ ಫ್ರೀ ಆಗಿರೋದ್ರಿಂದ ಇಂತಹ ಗೊಂಬೆಗಳನ್ನು ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳ ಆರೋಗ್ಯದ ಮೇಲೆ ಯಾವುದೇ ಅಡ್ಡ ಪರಿಣಾಮಗಳು ಇರೋದಿಲ್ಲ. ದೇಶದ ಪರಂಪರೆ ಮತ್ತು ಸೊಗಡನ್ನು ವಿಸ್ತರಿಸಿದೆ ಈ ಚನ್ನಪಟ್ಟಣದ ಗೊಂಬೆಗಳು. ರಾಮನಗರ ಜಿಲ್ಲೆಯ ಚನ್ನಪಟ್ಟಣದ ಗೊಂಬೆಗಳು ವಿಶ್ವವಿಖ್ಯಾತ ಪಡೆದಿದೆ ಅಂತಲೂ ಹೇಳ್ಬೋದು. ಆಧುನಿಕ ಆಟಿಕೆಗಳ ಅಬ್ಬರದ ನಡುವೆ
ತನ್ನದೇ ಆದ ವೈಶಿಷ್ಟ್ಯತೆಯನ್ನು ಹೊಂದಿದೆ ಈ ಚನ್ನಪಟ್ಟಣದ ಗೊಂಬೆಗಳು.
ನಾನಾ ದೇಶಗಳಿಗೆ ಗೊಂಬೆಗಳು ರಫ್ತಾಗುತ್ತಿದ್ದು ದೇಶದ ಪರಂಪರೆ ಮತ್ತು ಸೊಗಡನ್ನು ವಿಸ್ತರಿಸಿವೆ. ಅಮೇರಿಕಾದ ಶ್ವೇತಭವನದಲ್ಲೂ ಈ ಗೊಂಬೆಗಳು ಸ್ಥಾನ ಪಡೆದಿವೆ. ಭಾರತ ಪ್ರವಾಸದ ಸಂದರ್ಭದಲ್ಲಿ ಅಮೇರಿಕಾದ ಆಗಿನ ಅಧ್ಯಕ್ಷ ಬರಕ್ ಒಬಾಮಾ ಹಾಗೂ ಅವರ ಪತ್ನಿ ಮಿಶೆಲ್ ಒಬಾಮಾ ಚನ್ನಪಟ್ಟಣ ಗೊಂಬೆಗಳ ಸೌಂದರ್ಯಕ್ಕೆ ಸೋತು ದಿಲ್ಲಿಯಲ್ಲಿ ಗೊಂಬೆಗಳನ್ನು ಖರೀದಿಸಿದ್ದರು.
ಇನ್ನು ಚನ್ನಪಟ್ಟಣದ ಗೊಂಬೆಗಳಿಗೂ ಟಿಪ್ಪು ಸುಲ್ತಾನನಿಗೂ ನಂಟಿದೆ ಅಂತಲೂ ಹೇಳ್ತಾರೆ. ಇಲ್ಲಿನ ಗೊಂಬೆ ಮಕ್ಕಳ ಆಟಿಕೆಗೆ ಮಾತ್ರ ಸೀಮಿತವಾಗಿಲ್ಲ, ಮಹಿಳೆಯರ ಕೈಬಳೆ, ಕಿವಿಯೋಲೆಗೂ ಕೂಡ ಹೆಚ್ಚಾದಂತಹ ಆವಿಷ್ಕಾರವನ್ನು ಒಳಗೊಂಡಿದೆ. ನಾನು ಕೂಡ ಕೆಲವೊಂದು ಆಟಿಕೆಗಳನ್ನು ಖರೀದಿ ಮಾಡಿದ್ದೀನಿ. ನಿಮಗೂ ಯಾವುದಾದರೂ ಇಷ್ಟ ಆದಲ್ಲಿ ಖಂಡಿತವಾಗ್ಲೂ ನೀವು ಈ ಶಾಪಿಗೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡಬಹುದು. ಲೊಕೇಶನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.